ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ತಮಗೆಲ್ಲ ಎಲ್ಲ ಥರದ ಚಿಕಿತ್ಸೆಗಳ ಬಗ್ಗೆ ಗೊತ್ತು. ಅಲೋಪತಿ ಅಂತ ಅಂತೀವಿ ನಾವು, ಇಂಗ್ಲೀಷ್ ಮೆಡಿಸನ್ ಅಂತ ಏನಂತೀವಿ, ಮಾತ್ರೆಗಳು, ಇಂಜೆಕ್ಷನ್ಗಳು ಇದೆಲ್ಲ ತಗೊಂತೀವಲ್ಲ ಅದು. ಆಯುರ್ವೇದದಲ್ಲಿ ಬಹಳಷ್ಟು ಗಿಡಮೂಲಿಕೆಗಳನ್ನು ಬಳಸ್ತಾರೆ. ನಂತರ ಯುನಾನಿ ಅನ್ನೋದು ಒಂದು ಪದ್ಧತಿ ಇದೆ. ಹೋಮಿಯೋಪತಿ ಅಂತ ಸಣ್ಣ ಸಣ್ಣ ಒಂದು ಮಾತ್ರೆಗಳಿರುತ್ತೆ, ಅದು ಒಂಥರ ಸ್ವೀಟ್ ಆಗಿರುತ್ತೆ, ಅದನ್ನು ಬಳಕೆ ಮಾಡೋ ಅಂಥದ್ದು. ಇದರ ಜೊತೆಯಲ್ಲಿ ಬೇರೆ ಬೇರೆ ಥರದ್ದು ಆಕ್ಯುಪಂಚರ್ ಅಂತಿರುತ್ತೆ, ಅಂದರೆ ಸೂಜಿ ಚಿಕಿತ್ಸೆ. ಏನೋ ತೊಂದರೆಗಳಿರುತ್ತೆ ಆ ಜಾಗದಲ್ಲಿ ಸೂಜಿಗಳನ್ನು, ಸಣ್ಣ ಸೂಜಿಗಳನ್ನು ಚುಚ್ಚುತ್ತಾರೆ. ನಂತರ ಆ ಒಂದು ತೊಂದರೆ ಏನಿರುತ್ತೆ ಅದರಿಂದ ನಾವು ಒಂದು ನಿವಾರಣೆಯನ್ನು ಪಡೆಯಬಹುದು. ಹೀಗೆ ನಮ್ಮಲ್ಲಿ ಬೇಕಾದಷ್ಟು ಚಿಕಿತ್ಸಾ ಪದ್ಧತಿಗಳಿದೆ. ಅದೆಲ್ಲ ಮನುಷ್ಯನ ವಿಕಾಸದ ಹಂತದಲ್ಲಿ ಮನುಷ್ಯನೇ ಕಂಡುಕೊಂಡಂತಹ ಚಿಕಿತ್ಸಾ ಪದ್ಧತಿಗಳು ಅಂತ ನಾವು ಹೇಳ್ಬೋದು. ಆದರೆ ಮನುಷ್ಯ ಹುಟ್ಟಿನಂದಿನಿಂದ ಅವನು ಪ್ರಕೃತಿಯ ಜೊತೆ ಬೆಳೆದಾಗ ಅವನಿಗೆ ಗೊತ್ತಿಲ್ಲದಂತೆ ಪ್ರಕೃತಿಯಿಂದ ಆತ ಬಹಳಷ್ಟು ಅನುಕೂಲಗಳನ್ನು ಪಡೆದಿದ್ದಾನೆ. ಪ್ರಕೃತಿಯಲ್ಲಿರುವ ಅದು ಮಣ್ಣಾಗಿರ್ಬೋದು, ಗಾಳಿ, ನೀರು, ಈ ಥರದ್ದು, ಅಂದರೆ ನಾವು ಪಂಚಭೂತಗಳು ಅಂತ ಏನಂತೀವಿ, ಇದನ್ನು ಬಳಕೆ ಮಾಡಿಕೊಂಡೇ ಮನುಷ್ಯ ಮೊದಲೆಲ್ಲ ಯಾವುದೇ ರೀತಿ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳು ಬರೆದಿದ್ದ ಹಾಗೆ ತನ್ನನ್ನು ತಾನು ಕಾಪಾಡ್ಕೊತಾ ಇದ್ದ. ನಮ್ಮ ಪೂರ್ವಜರನ್ನ ನಾವು ನೋಡಿದಾಗ ಅಲ್ಲಿ ಔಷಧಿಗಳ ಬಳಕೆ ತುಂಬ ಕಮ್ಮಿ ಇರ್ತಾ ಇತ್ತು. ಬಹಳಷ್ಟು ಜನ ನಿಮಗೆ ಗೊತ್ತಿರಬಹುದು, ಹಿರಿಯರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಆಸ್ಪತ್ರೆ ಮುಖನೇ ನೋಡಿಲ್ಲ, ನಾನು ನಾನು ಒಂದು ಇಂಜೆಕ್ಷನ್ ನನ್ನ ಜೀವನದಲ್ಲಿ ತಗೊಂಡಿಲ್ಲ ಅಂತ ಹೇಳ್ತಾರೆ. ಆದರೆ ಹಿಂದೇನಾಗ್ತಾ ಇದೆ, ನಾವು ಪ್ರತಿ ಒಂದಕ್ಕೂ ಮಾತ್ರೆಗಳನ್ನು, ಏನೋ ಒಂದು ತಲೆನೋವು ಬಂತು ಅಂದರೆ ಒಂದು ಮಾತ್ರೆ ತಗೊಂತೀವಿ, ಒಂದು ಕೆಮ್ಮು ಬಂತು ಅಂದರೆ, ಅಂದರೆ ಎಲ್ಲದಕ್ಕೂ ನಮ್ಮಲ್ಲಿ ಆಲ್ರೆಡಿ ಅದು ಬರೋದಕ್ಕೆ ಮೊದಲೇ ಕೆಲವರು ಅದು ಜಾಸ್ತಿ ಆಗಬಾರ್ದು ಕಾಯಿಲೆ ಅಂತ ಮೊದಲನೇ ಒಂದು ಮಾತ್ರೆಗಳನ್ನು ತಗೊಳ್ಳೋ ಅಂಥ ಅಭ್ಯಾಸಗಳನ್ನು ಇಟ್ಕೊಂಡಿರ್ತಾರೆ. ಕೆಲವು ಸಂದರ್ಭದಲ್ಲಿ ಸೆಲ್ಫ್ ಮೆಡಿಕೇಷನ್, ವೈದ್ಯರ ಹತ್ರ ಏನು ಕೇಳೋದೇ ಇಲ್ಲ, ತಾವೇ ತಮಗೆ ಗೊತ್ತಿರೋ ಹಾಗೆ ತಲೆನೋವುಗೊಂದು, ಹಲ್ಲು ನೋವುಗೊಂದು, ಹೊಟ್ಟೆ ನೋವುಗೊಂದು ಈ ಥರದ ಮಾತ್ರೆಗಳನ್ನು ಅವರೇ ಸೇವನೆ ಮಾಡ್ತಾ ಇದ್ದಾರೆ. ಆದರೆ ಮನುಷ್ಯ ಪ್ರಕೃತಿಯ ಜೊತೆ ಇದ್ದಾಗ ಪ್ರಕೃತಿಯೇ ಒಂದು ಚಿಕಿತ್ಸಾಲಯ ಥರ ಇರುತ್ತೆ. ಅಂದರೆ ಪ್ರತಿಯೊಂದು ಒಂದು ಔಷಧ ಪದ್ಧತಿ ಥರನೇ ಇರೋದ್ರಿಂದ ಈ ಪ್ರಕೃತಿ ಚಿಕಿತ್ಸೆ ಅಥವಾ ನೈಸರ್ಗಿಕ ಚಿಕಿತ್ಸೆ ಅನ್ನೋದು ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಪ್ರತಿದಿನ ನಾವು ನಡೆಸಬಹುದಾದ ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಪೂರಕ ಅಂಶ ಅಂತ ಹೇಳ್ಬಹುದು. ಹಾಗಾಗಿ ಪ್ರಕೃತಿ ಚಿಕಿತ್ಸೆ ಅಂದ್ರೇನು, ಅದರ ವಿಧಗಳು ಯಾವುವು, ಅದನ್ನು ನಾವು ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನು ನಾವು ನೋಡೋದಾದರೆ, ಇತ್ತೀಚಿನ ದಿನದಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯ ಅನ್ನೋದಿದೆಯಲ್ಲ, ಅದೊಂದು ಸಂಕೀರ್ಣವಾದ ಪದ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ. ಅಂದರೆ ದೇಹದಲ್ಲಿ ಯಾವುದೇ ಕಾಯಿಲೆ ಇಲ್ಲ ಅಂದ ಮಾತ್ರಕ್ಕೆ ನೀನು ಆರೋಗ್ಯವಂತ ಏನಲ್ಲ, ಅದು ದೈಹಿಕವಾಗಿ ನೀನು ಆರೋಗ್ಯವಂತನಾಗಿರ್ಬೋದು. ಆದರೆ ಇದರ ಜೊತೆಯಲ್ಲಿ ಮಾನಸಿಕ ಆರೋಗ್ಯ ಅಂದರೆ ಭಯ, ಆತಂಕ, ಆಮೇಲೆ ಖಿನ್ನತೆ, ಈ ಥರದ್ದು ಏನೂ ಇಲ್ಲದಂತಹ ಸ್ಥಿತಿ. ಇದರ ಜೊತೆಗೆ ಸಾಮಾಜಿಕ ಆರೋಗ್ಯ, ಪ್ರತಿ ಎಲ್ಲರ ಜೊತೆ ಸಮಾಜದಲ್ಲಿ ಒಂಟಿತನವನ್ನು ಹೊರತುಪಡಿಸಿ ಸಮಾಜಮುಖಿಯಾಗಿ ಸಮಾಜದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲೂ ನೀನು ಭಾಗಿಯಾಗುವಂತಹ ಸ್ಥಿತಿ ಇದೆಯಲ್ಲ, ಅದು ಸಾಮಾಜಿಕ ಆರೋಗ್ಯ ಅನ್ಬಹುದು. ಇದರ ಜೊತೆಗೆ ಲೈಂಗಿಕ ಆರೋಗ್ಯ, ಅದು ಸಹ ಮುಂಚೂಣಿಯಲ್ಲಿದೆ, ಬಹಳ ಮುಖ್ಯವಾದದ್ದು. ನಂತರ ಆಧ್ಯಾತ್ಮಿಕ ಆರೋಗ್ಯ. ಒಟ್ಟಾರೆ ನಾವು ಇದನ್ನು ಹೋಲಿಸ್ಟಿಕ್ ಹೆಲ್ತ್ ಅಥವಾ ಪರಿಪೂರ್ಣ ಆರೋಗ್ಯ ಅಂತ ಕರಿತೀವಿ. ಇದೆಲ್ಲ ನಮಗೆ ಸಿಕ್ಕಬೇಕು ಅಂತಂದರೆ ಪ್ರಕೃತಿಯ ಒಡನಾಟ ತುಂಬಾ ಮುಖ್ಯ ಅಂತ ನಾವು ಹೇಳ್ಬೋದು. ಹಾಗಾಗಿ ಪ್ರಕೃತಿ ಚಿಕಿತ್ಸೆಯ ಬಗ್ಗೆ, ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ಯಾವ ವಿಧಗಳಿದೆ, ಯಾವುದನ್ನು ಮಾಡಿದಾಗ ನಮಗೆ ಏನು ಬೆನಿಫಿಟ್ ಇದೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಸೂರ್ಯ ಸ್ನಾನ ಅಂತ ನಾವು ಕರಿತೀವಿ. ಸೂರ್ಯ ಸ್ನಾನ ಅಂತಂದರೆ ಸನ್ ಬಾದಿಂಗ್ ಅಂತ ನಾವು ಹೇಳ್ಬಹುದು. ಅಂದರೆ ಅದಕ್ಕೆ ಈ ಪ್ರಕೃತಿ ಚಿಕಿತ್ಸೆಗೆ ನೀವು ಎಲ್ಲೋ ಒಂದು ಹಾಸ್ಪಿಟಲ್ಗೆ ಹೋಗಿ ಚಿಕಿತ್ಸೆ ಪಡಿಬೇಕು ಅಂತೇನಿಲ್ಲ. ನೀವು ಇದ್ದ ಯಾವ ಜಾಗದಲ್ಲಿ ಇರ್ತೀರಾ, ಯಾವ ದೇಶದಲ್ಲಿ, ಯಾವ ಸ್ಥಳದಲ್ಲಿ ಇರ್ತೀರಾ, ಅಲ್ಲೇ ಈ ಚಿಕಿತ್ಸೆಗಳನ್ನು ನೀವೇ ಮಾಡ್ಕೋಬಹುದು. ಇದರಿಂದ ಯಾವುದೇ ರೀತಿಯ ಒಂದು ಅಡ್ಡ ಪರಿಣಾಮಗಳು ಇರೋದಿಲ್ಲ, ಖರ್ಚು ವೆಚ್ಚಗಳಿರೋದಿಲ್ಲ, ನಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಯಾವುದೇ ರೀತಿ ತೊಂದರೆ ಆಗದಿದ್ದ ಹಾಗೆ ನಾವು ಇದನ್ನು ಮಾಡ್ಕೊತ ಬರ್ಬೋದು. ಸೂರ್ಯ ಸ್ನಾನ ಅಂದಾಗ ಮೊದಲೆಲ್ಲ ಹಿಂದಿನವರು ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು, ಬೇಗ ಮಲ್ಕಳಿ ಮತ್ತು ಬೇಗ ಏಳಿ ಅನ್ನುವ ಒಂದು ಅಭ್ಯಾಸ ಮಾಡಿಸ್ತಾಯಿದ್ರು. ಒಂದು ಆರು ಏಳು ಗಂಟೆಗೆಲ್ಲ ಊಟನ ಮುಗಿಸಿ ಒಂದು ಹತ್ತು ಗಂಟೆಗೆ ನಿದ್ದೆ ಮಾಡೋ ಅಂಥದ್ದು. ಅಂದರೆ ಅಷ್ಟರಲ್ಲಿ ನಮ್ಮ ಆಹಾರ ಎಲ್ಲ ಸಂಪೂರ್ಣವಾಗಿ ಡೈಜೆಸ್ಟ್ ಆಗಿರೋದ್ರಿಂದ ನಂತರ ನಾವು ಆ ಒಂದು ರೆಸ್ಟಿಂಗ್ ಫೇಸ್ಗೆ ಹೋಗ್ತೀವಿ. ಮತ್ತು ಬೇಗ ಏಳೋದು, ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಸೂರ್ಯ ಹುಟ್ಟೋದಕ್ಕೆ ಮೊದಲೇ ಎದ್ದು ಕೆಲವೆಲ್ಲ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಸೂರ್ಯ ಹುಟ್ಟುವ ಸಂದರ್ಭದಲ್ಲಿ ಸೂರ್ಯ ನಮಸ್ಕಾರ ಅಂತ ನಮ್ಮ ಹಿರಿಯರು ಮಾಡ್ತಾಯಿದ್ರು. ಯೋಗದಲ್ಲೂ ಗೊತ್ತಿದೆ ನಿಮಗೆ, ಸೂರ್ಯ ನಮಸ್ಕಾರಕ್ಕೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ಎಲ್ಲ ಯೋಗ ಒಂದು ಪ ಪೊಸಿಷನ್ನು ಅಂತ ನಾವೇನು ಹೇಳ್ತೀವಿ ಬೇರೆ ಬೇರೆ ಯೋಗದಲ್ಲಿ ಸೂರ್ಯ ನಮಸ್ಕಾರ ಅತ್ಯುನ್ನತವಾದುದು. ಏಕೆಂದರೆ ಎಲ್ಲ ಆಸನಗಳನ್ನು ಒಳಗೊಂಡಿರುವುದು ಸೂರ್ಯ ನಮಸ್ಕಾರ ಅನ್ನೋದು ತಮಗೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಎಲ್ಲ ರೀತಿಯ ದೈಹಿಕ ಆಗ್ಬೋದು, ಮನೋದೈಹಿಕ ಆಗ್ಬೋದು, ಮಾನಸಿಕ ಕಾಯಿಲೆ ಇದೆಲ್ಲದರ ನಿವಾರಣೆ ಆಗಬೇಕು ಅಂತಂದರೆ ನಮಗೆ ಯೋಗ ಒಂದು ಒಂದು ಪರಮೌಷಧ ಅಂತಲೇ ಹೇಳ್ಬಹುದು. ಈಗ ಸೂರ್ಯ ನಮಸ್ಕಾರ, ಸೂರ್ಯನನ್ನು ನಾವು ನೋಡಿಕೊಂಡು ಕೆಲವೊಂದು ಆಸನಗಳನ್ನು ಮಾಡುವಂಥದ್ದು ಸೂರ್ಯ ನಮಸ್ಕಾರ ಬಹಳ ಉತ್ತಮವಾದ ಪದ್ಧತಿ. ಏಕೆಂದರೆ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬೀಳ್ತಾ ಇರುತ್ತೆ, ಅದ್ರ ಜೊತೆ ವ್ಯಾಯಾಮನೂ ಸಹ ನಡೀತಾ ಇರುತ್ತೆ. ಇದರ ಹೊರತಾಗಿ ಬೆಳಗಿನ ಹೊತ್ತು ಸೂರ್ಯ ಕಿರಣಗಳಿಗೆ ನಮ್ಮನ್ನು ಒಡ್ಡಿಕೊಂಡು ಒಂದು ವಾಕ್ ಮಾಡೋದೇ ಆಗಲಿ, ನಡಿಗೆ ಆಗಿ, ಅದು ಬ್ರಿಸ್ಕ್ ವಾಕ್ ಆಗ್ಬೋದು, ಓಡೋದೇ ಆಗ್ಬೋದು, ಏನೋ ಒಂದು ಆ್ಯಕ್ಟಿವಿಟಿ. ಒಟ್ಟಿನಲ್ಲಿ ಮನೆಯಿಂದ ಹೊರಗೆ ಬಂದು ಸೂರ್ಯನನ್ನು ಸೂರ್ಯನ ಕಿರಣಗಳಿಗೆ ನಮ್ಮನ್ನು ಒಡ್ಡಿಕೊಳ್ಳುವುದು ಒಂದು ತರ್ಟಿ ಮಿನಿಟ್ಸ್, ಮೂವತ್ತು ನಿಮಿಷಗಳ ಕಾಲ ಅಂತ ನಾವು ಹೇಳ್ಬಹುದು. ಪ್ರತಿನಿತ್ಯ ಮಾಡಿದ್ರೆ ಅದನ್ನು ನಾವು ಸೂರ್ಯ ಸ್ನಾನ ಅಂತ ಕರಿತೀವಿ, ಸನ್ ಬಾದಿಂಗ್ ಅಂತ. ಹಾಗಾದರೆ ಇದನ್ನು ಮಾಡಿದಾಗ ಏನು ಅನುಕೂಲಗಳಿದೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮಗೆ ವಿಟಮಿನ್ ಡಿ ಅಂತ ನಾವೇನು ಕರಿತೀವಿ, ಇದು ನಮಗೆ ಸೂರ್ಯನಿಂದ ಸಿಕ್ಕುವಂತಹದ್ದು. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಕೋವಿಡ್ನ ನಂತರ ಬಹಳಷ್ಟು ಜನಕ್ಕೆ ವಿಟಮಿನ್ ಡಿ ಕೊರತೆಯಿಂದ ಬೇಕಾದಷ್ಟು ತೊಂದರೆಗಳಾಯಿತು. ಕೂದಲುದ್ರದು, ಸ್ಕಿನ್ನೆಲ್ಲ ಡ್ರೈ ಆಗೋಂಥದ್ದು, ಕ್ಯಾಲ್ಶಿಯಂ ಮೆಟಬಾಲಿಸಮ್ ಕಮ್ಮಿ ಆಗೋಂಥದ್ದು, ಮೂಳೆಗಳಲ್ಲಿ ಒಂದು ಸವಳಿಕೆ ಅಂತಂತೀವಿ, ಮೂಳೆಗಳು ಅಂದರೆ ಮಂಡಿ ನೋವು, ಆ ಥರದ್ದು ಬೇಕಾದಷ್ಟು ತೊಂದರೆಗಳು ಹೆಚ್ಚಾಯಿತು ಕೋವಿಡ್ನ ನಂತರ. ಕಾರಣ ಏನಂದರೆ, ಕೋವಿಡ್ ಸಂದರ್ಭದಲ್ಲಿ ಜನ ಮನೆಯಿಂದ ಹೊರಬಂದು ಯಾವುದೇ ರೀತಿಯ ಚಟುವಟಿಕೆಗಳನ್ನು ನಡೆಸ್ತಾ ಇರಲಿಲ್ಲ. ಲಾಕ್ಡೌನ್ ಅಂತ ನೀವು ಕೇಳಿರ್ಬೋದು, ಮನೆ ಒಳಗೆ ಇರ್ತಿದ್ರು. ಇಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಇದನ್ನು ಒಂದು ಸರ್ವೆ ಮಾಡಿದ್ದಾರೆ, ಬೇಕಾದಷ್ಟು ಜನಕ್ಕೆ ವಿಟಮಿನ್ ಡಿ ಒಂದು ಡಿಫಿಷಿಯನ್ಸಿ, ಈ ಒಂದು ವಿಟಮಿನ್ನ ಡಿಫಿಷಿಯನ್ಸಿ ಉಂಟಾಯಿತು ಅನ್ನೋದು ಕಂಡು ಬಂದಿದೆ. ಹಾಗಾದರೆ ಸೂರ್ಯನ ಕಿರಣ ನಮ್ಮ ಮೈ ಮೇಲೆ ಬಿದ್ದಾಗ ಮೊದಲನೇದಾಗಿ ವಿಟಮಿನ್ ಡಿ ಎನ್ನುವುದು ನಮ್ಮ ದೇಹದಲ್ಲಿ ಸಿಂಥಸೈಸ್ ಆಗುತ್ತೆ. ವಿಟಮಿನ್ ಡಿ ಇದು ಸೋರ್ಸಸ್ಸು ಬೇಕಾದಷ್ಟಿದೆ, ಮೀನು, ಮೊಟ್ಟೆ, ಕಾಳುಗಳು, ಸೊಪ್ಪು ಈ ಥರದ್ದೆಲ್ಲ ಇದೆ. ಇದಕ್ಕಿಂತ ಹೆಚ್ಚಾಗಿ ನಮಗೆ ಸೂರ್ಯನ ಕಿರಣದಿಂದ ವಿಟಮಿನ್ ಡಿ ಸಿಗ್ತಾ ಬರುತ್ತೆ. ಇದರಿಂದ ಬಹಳ ಪ್ರಮುಖವಾದ ಒಂದು ಕೆಲಸ ಏನಂತಂದರೆ ಕ್ಯಾಲ್ಶಿಯಂ ಮೆಟಬಾಲಿಸಮ್. ಅಂದರೆ ವಿಟಮಿನ್ ಡಿ ದೇಹದ ಒಳಗಡೆ ಇದ್ದಾಗ ಮಾತ್ರ ನಾವು ಸೇವಿಸುವ ಆಹಾರದಲ್ಲಿರುವ ಕ್ಯಾಲ್ಶಿಯಂ ನಮ್ಮ ದೇಹ ಅದನ್ನು ಹೀರ್ಕೊಳ್ಳೋದು, ಅದನ್ನು ಪಡೆಯೋದು. ವಿಟಮಿನ್ ಡಿ ಇರಲೇಬೇಕದು. ಅದು ಇಲ್ಲದಿದ್ದ ಪಕ್ಷದಲ್ಲಿ ನಾವು ಎಷ್ಟೇ ಕ್ಯಾಲ್ಶಿಯಂನ ಸೇವನೆ ಮಾಡಿದ್ರೂ ಅದು ದೇಹ ಅದನ್ನು ಹಿಡಿದ್ಕಟ್ ಹಿಡಿದು ಇಟ್ಕೊಳ್ಳಲ್ಲ, ಅದು ನಮ್ಮ ವಿಸರ್ಜನೆಯ ಮುಖಾಂತರ ಹೊರಬರುತ್ತೆ. ಹಾಗಾಗಿ ಈ ವಿಟಮಿನ್ ಡಿ ಏನಿದೆ ಅದು ಅತ್ಯಂತ ಮುಖ್ಯವಾದದ್ದು ಕ್ಯಾಲ್ಶಿಯಂ ಮೆಟಬಾಲಿಸಮ್ಗೆ. ಇದರ ಜೊತೆಗೆ ನಮ್ಮ ಸೂರ್ಯ ಕಿರಣಗಳು ದೇಹದ ಮೇಲೆ ಬಿದ್ದಾಗ ನಮ್ಮ ಚರ್ಮನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳುತ್ತೆ. ಚರ್ಮದ ತ್ವಚೆ ಆಗಿರ್ಬೋದು, ಅದೆಲ್ಲ ಕೆರಟಿನೋಸೈಟ್ ಅಂತ ನಾವೇನಂತೀವಿ, ಅವುಗಳು ಆರೋಗ್ಯಕರವಾಗಿರುತ್ತೆ. ಒಟ್ಟಿನಲ್ಲಿ ಸೂರ್ಯನ ಕಿರಣ ನಮಗೆ ಅತ್ಯಂತ ಪ್ರಮುಖವಾದುದು. ಇದು ಸೂರ್ಯ ಸ್ನಾನದಿಂದ ಸಿಗುವಂಥದ್ದು. ಪ್ರತಿಯೊಬ್ಬರೂ ಪ್ರತಿದಿನ ಒಂದು ದಿನ ಮೂವತ್ತು ನಿಮಿಷಗಳ ಕಾಲ, ಬೆಳಗಿನದ್ದು ಉತ್ತಮ ಅಂತಾರೆ. ಸಾಯಂಕಾಲನೂ ನೀವು ಬೇಕಾದ್ರೆ ಮಾಡ್ಬೋದು, ಕೆಲವರು ಮಧ್ಯಾಹ್ನನೂ ಮಾಡ್ತಾರೆ. ಆದರೆ ಬೆಳಗಿನ ಕಿರಣಗಳಲ್ಲಿ ಅತಿ ನೇರಳೆ ಕಿರಣಗಳ ಒಂದು ತೀವ್ರತೆ ಕಮ್ಮಿ ಇರುತ್ತೆ. ಮಧ್ಯಾಹ್ನ ಆದಂಗೆ ಅತಿ ನೇರಳೆ ಕಿ ಅಲ್ಟ್ರಾವೈಲೆಟ್ ರೇಡಿಯೇಷನ್ ಅಂತ ಏನು ಹೇಳ್ತೀವಿ, ಅತಿ ನೇರಳೆ ಕಿರಣಗಳಲ್ಲಿ ಸ್ವಲ್ಪ ಅದರದ್ದು ಜಾಸ್ತಿ ಪ್ರಮಾಣ ಇರುತ್ತೆ. ಹಾಗಾಗಿ ಬೆಳಗ್ಗೆ ಮತ್ತು ಸಾಯಂಕಾಲನೂ ಸಹ ಪರವಾಗಿಲ್ಲ, ಆದರೆ ಬೆಳಗಿನ ಸೂರ್ಯ ಸ್ನಾನ ಇದೆಯಲ್ಲ ತುಂಬ ಮುಖ್ಯವಾದದ್ದು ಅಂತ ಹೇಳ್ತಾರೆ. ಇದರ ಜೊತೆಯಲ್ಲಿ ಸೂರ್ಯ ಸ್ನಾನದಿಂದ ಏನಾಗುತ್ತೆ ಅಂದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ತುಂಬ ಚೆನ್ನಾಗಿ ಬೂಸ್ಟಪ್ ಆಗ್ತಾ ಬರುತ್ತೆ. ಕಾರಣ, ನಮ್ಮ ದೇಹದಲ್ಲಿ ಎರಡು ಥರದ ಜೀನ್ಗಳು ಆ್ಯಕ್ಟಿವೇಟ್ ಆಗ್ತಿರುತ್ತೆ ಸಾಮಾನ್ಯವಾಗಿ. ಒಂದು ಒಂದು ಸೆಟ್ ಆಫ್ ಜೀನ್ಸ್ಗಳು ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ನ ಬಿಡುಗಡೆ ಮಾಡೋದು, ಇನ್ನೊಂದು set of genes anti inflammatory ಸೈಟೋಕೈನ್ಸ್ಗಳನ್ನ ಬಿಡುಗಡೆ ಮಾಡೋದು. ಈ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ನಮಗೆ ಏನಾದರೂ ಸೋಂಕಾದಾಗ, ದೇಹಕ್ಕೆ ಏನಾದರೂ ತೊಂದರೆ ಆದಾಗ, ಒಂದು ಪ್ಯಾಥೋಜನ್ ಅಂದರೆ ಮೈಕ್ರೋಬ್ಗಳಿಗೆ ನಾವು ಎಕ್ಸ್ಪೋಸು, ಬ್ಯಾಕ್ಟೀರಿಯಾ, ವೈರಸ್ಸು, ಫಂಗಸ್ಸು ಇದಕ್ಕೆ ಎಕ್ಸ್ಪೋಸ್ ಆದಾಗ, ಅಥವಾ ನಮ್ಮ ದೇಹಕ್ಕೆ ಏನಾದ್ರು ಡ್ಯಾಮೇಜ್ ಆಯಿತು, ಎಲ್ಲೋ ಬಿದ್ದು ಚರ್ಮ ಕಿತ್ತೋಯ್ತು, ಏನೋ ಆಯಿತು, ಇಂಥ ಸಂದರ್ಭದಲ್ಲಿ ಇನ್ಫೆಕ್ಷನ್ನು ಇಂಥದ್ದಿದ್ದಾಗ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಬಿಡುಗಡೆ ಆಗುತ್ತೆ. ಏನಂದರೆ ಇನ್ಫ್ಲಮೇಷನ್ ಉಂಟು ಮಾಡಿ ದೇಹಕ್ಕೆ ಸಿಗ್ನಲ್ ಕೊಡೋದು, ಓ ನಿನಗೆ ತೊಂದರೆ ಆಗ್ತಾ ಇದೆ, ನೀನು ನೋಡ್ಕೋ ಅಂತ ಹೇಳೋ ಅಂಥದ್ದು. ಇದು ಹೆಚ್ಚಾದಾಗ್ಲೂ ಇದರಿಂದ ಹೃದಯ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ಈ ಊತಗಳನ್ನು ಕಡಿಮೆ ಮಾಡುವಂತಹದ್ದು, ಅದು ಜಾಸ್ತಿ ನಾವು ಯಾವಾಗ ಸೂರ್ಯಸ್ನಾನ ಮಾಡ್ತೀವಿ ಅದು ಜಾಸ್ತಿ ಬಿಡುಗಡೆ ಆಗುತ್ತೆ. ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಜಾಸ್ತಿ ಬಿಡುಗಡೆ ಆಗುತ್ತೆ. ಮತ್ತು ಸೂರ್ಯ ಸ್ನಾನದಿಂದ ನಮ್ಮ ದೇಹದ ಒಳಗಡೆ ಇರುವ ಕೆಲವೊಂದು ವಿಷಗಳು, ಅದನ್ನು ನಾವು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತ ಕರಿತೀವಿ, ಆರ್ ಒ ಎಸ್ ಅಂತ, ಇವುಗಳನ್ನು ಸಹ ಅದು ತಗ್ಗಿಸುತ್ತೆ. ರೋಗ ಪ್ರತಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ನಮ್ಮ ಇಮ್ಯುನಿಟಿನ, ಅದೇ ಇಮ್ ರೋಗ ಪ್ರತಿರೋಧಕ ಶಕ್ತಿ ಇಮ್ಯುನಿಟಿ ಅದನ್ನು ಹೆಚ್ಚಾಗಿ ಬೂಸ್ಟ್ ಮಾಡ್ತಾ ಬರುತ್ತೆ. ಹಾಗಾಗಿ ನಮಗೆ ಗೊತ್ತಿಲ್ಲದಂತೆ ಬೇಕಾದಷ್ಟು ಅನುಕೂಲಗಳು ದೇಹದ ಒಳಗಡೆ ಇರುವ ಟಾಕ್ಸಿನ್ಗಳೆಲ್ಲ ರಿಲೀಸ್ ಆಗ್ತಾ ಬರುತ್ತೆ. ಸೂರ್ಯ ಸ್ನಾನ ಅತ್ಯಂತ ಸರಳ, ಇದಕ್ಕೆ ಯಾವುದೇ ಖರ್ಚು ವೆಚ್ಚ ಇಲ್ಲ. ನಮ್ಮನ್ನು ನಾವು ಸೂರ್ಯನ ಬೆಳಕಿಗೆ ಒಂದು ಸ್ವಲ್ಪ ಒಗ್ಗಿಸ್ಕೊಳ್ಳೋದು, ಅದರಲ್ಲೂ ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಸೂರ್ಯ ಸ್ನಾನ ಮಾಡಿದಾಗ ಇನ್ನೂ ಸಹ ನಮ್ಮ ಆ ಆಯಿಲ್ ಏನು ಬಳಕೆ ಮಾಡ್ತೀವಿ ಅದು ದೇಹದ ಒಳಗಡೆ ಹೋಗೋದ್ರಿಂದ, ಕೆಲವು ಸಂದರ್ಭದಲ್ಲಿ ಮೆಡಿಕೇಟೆಡ್ ಅದು ಕೆಲವೊಂದು ಒಳ್ಳೆಯ ಅಂಶಗಳು ಅದರಲ್ಲಿರೋದ್ರಿಂದ ದೇಹಕ್ಕೆ ಪೂರಕವಾದ ಎಲ್ಲ ಅಂಶಗಳನ್ನು ಅದು ಒದಗಿಸೋದ್ರಿಂದ ನಮ್ಮ ಆರೋಗ್ಯ ಒಟ್ಟಾರೆ ನಮ್ಮ ಸ್ಕಿನ್ ಅನ್ಬೋದು, ಚರ್ಮ ಆಗ್ಬೋದು, ಕೂದಲಾಗ್ಬೋದು, ದೇಹದ ಹೊರಭಾಗ. ಏಕೆಂದರೆ ಚರ್ಮ ಇದೆಯಲ್ಲ ಮನುಷ್ಯನ ಒಂದು ದೇಹದ ರಕ್ಷಣಾ ಕವಚ ಅಂತ ಅನ್ಬಹುದು. ದೇಹದ ಒಳಗಡೆ ಯಾವುದೇ ರೀತಿಯ ಕ್ರಿಮಿಗಳು ಹೋಗದಿದ್ದಾಗೆ ನಮ್ಮನ್ನು ತಡೆಗಟ್ಟೋದು ನಮ್ಮ ಚರ್ಮ. ಅದಕ್ಕೆ ನೋಡಿ, ಏನೋ ಚರ್ಮ ಬಿದ್ದು ತರ್ತೋಗಿರುತ್ತೆ, ಚರ್ಮ ಗಾಯ ಆಗಿರುತ್ತಲ್ಲ, ಅಂಥ ಸಂದರ್ಭದಲ್ಲಿ ಅಲ್ಲಿಗೆ ನಮಗೆ ಇನ್ಫೆಕ್ಷನ್ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಹೊರಗಡೆ ನಮ್ಮ ಸುತ್ತಮುತ್ತ ನಮಗೆ ಕಣ್ಣಿಗೆ ಕಾಣದ ಕೋಟಿ ಕೋಟಿ ಬ್ಯಾಕ್ಟೀರಿಯಾಗಳು ನಮ್ಮ ಸುತ್ತಮುತ್ತ ಇದೆ, ನೀರಿನಲ್ಲಿದೆ, ಗಾಳಿಯಲ್ಲಿದೆ, ಎಲ್ಲ ಕಡೆ ಇದೆ. ಆದರೆ ದೇಹದ ಒಳಗಡೆ ಹೋಗೋಕ್ಕಾಗಲ್ಲ ಅವು. ಅದು ಹೋಗೋದಾದರೆ ಮೂಗಿನಿಂದ ಹೋಗಬೇಕು, ಕಿವಿಯಿಂದ ಸ್ವಲ್ಪ, ಅಂದರೆ ಕೆಲವೊಂದು ರೂಟ್ಗಳಿದೆಯಲ್ಲ ಓಪನ್ ಇರೋದು, ಬಾಯಿಯಿಂದ ಇಂಥ ಕಡೆ. ಹಾಗಾಗಿ ಚರ್ಮ ಈ ಒಂದು ಬ್ಯಾಕ್ಟೀರಿಯಾಗಳಿಂದ ನಮ್ಮನ್ನು ರಕ್ಷಣೆ ಮಾಡೋದ್ರಿಂದ ಚರ್ಮನ ನಾವು ತುಂಬ ಚೆನ್ನಾಗಿ ಇಟ್ಕೊಳ್ಬೇಕು. ಸೂರ್ಯ ಸ್ನಾನದಿಂದ ಹಲವಾರು ಚರ್ಮಕ್ಕೆ ಸಂಬಂಧಿಸಿದಂಥ ತೊಂದರೆಗಳನ್ನು ನಾವು ತಪ್ಪಿಸಬಹುದು.
ಕಜ್ಜಿ ಆಗ್ಬೋದು, ಸೋರಿಯಾಸಿಸ್ ಆಗ್ಬೋದು, ಬೇಕಾದಷ್ಟು ಇದೆ ಅದರಲ್ಲಿ. ಚರ್ಮಕ್ಕೆ ಸಂಬಂಧಿಸಿದಂಥ ತೊಂದರೆಗಳು, ಫಂಗಲ್ ಇನ್ಫೆಕ್ಷನ್ಗಳು ಇಂಥದನ್ನೆಲ್ಲ ಕಡಿಮೆ ಮಾಡಬೇಕು ಅಂದರೆ ಸೂರ್ಯ ಸ್ನಾನ ಅತ್ಯಂತ ಅಗತ್ಯ. ಆದರೆ ಅದು ಮಾಡಬೇಕಾದ್ರೆ ತುಂಬ ಜಾಸ್ತಿ ಸಮಯನೂ ನಾವು ಎಕ್ಸ್ಪೋಸ್ ಆಗಬಾರ್ದು, ಮತ್ತು ತುಂಬ ತೀವ್ರವಾದ ಕಿರಣಗಳಿಗೂ ಸಹ ನಮ್ಮನ್ನು ನಾವು ಒಡ್ಡಿಕೊಳ್ಬಾರ್ದು. ಹಾಗಾಗಿ ಅತ್ಯಂತ ಸುಲಭವಾಗಿ ಮಾಡುವಂತಹ ಒಂದು ನೈಸರ್ಗಿಕ ಚಿಕಿತ್ಸೆ ಅಂದರೆ ಸೂರ್ಯ ಸ್ನಾನ ಅಂತಲೇ ಹೇಳ್ಬಹುದು. ನೈಸರ್ಗಿಕ ಚಿಕಿತ್ಸೆಯ ಬಗ್ಗೆ ಮಾತಾಡಬೇಕಾದ್ರೆ ನಾನು ಸೂರ್ಯ ಸ್ನಾನದ ಬಗ್ಗೆ ಹೇಳಿದ್ದೀನಿ. ಅದೇ ರೀತಿ ಮಣ್ಣಿನ ಸ್ನಾನ ಅಥವಾ ಮಡ್ ಬಾತ್ ಅಂತ ನಾವೇನು ಕರಿತೀವಿ, ಅದು ಸಹ ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಒಂದು ಪ್ರಮುಖವಾದದ್ದು ಅಂತಲೇ ಹೇಳಬಹುದು. ಹಾಗಾದರೆ ಈ ಮಣ್ಣಿನ ಸ್ನಾನ ಅಂದ್ರೆ ಏನು? ಎಲ್ಲಿ ಇರುತ್ತೆ ಮಣ್ಣು? ಮನೆ ಹೊರಗಡೆ ಇರುತ್ತಲ್ಲ, ಮಣ್ಣನ್ನು ನಾವು ಸ್ನಾನ ಮಾಡ್ಬೋದಾ? ಯಾವ ರೀತಿ ಮಾಡೋದು ಅನ್ನುವ ಪ್ರಶ್ನೆಗಳಿಗೆ ಮೊದಲನೇದಾಗಿ ಈ ಮಣ್ಣಿನ ಸ್ನಾನ ಮಾಡಬೇಕಾದ್ರೆ ನಾವು ಬಳಸುವ ಮಣ್ಣೇನಿದೆ ಅದರಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳು ಇರಬಾರ್ದು. ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಯಾವುದೋ ಒಂದು ಗದ್ದೆ, ಹೊಲ, ಎಲ್ಲೋ ಒಂದು ಕಡೆ ಅಲ್ಲಿ ಹೆಚ್ಚಾಗಿ ರಸಗೊಬ್ಬರಗಳು, ಇದು ಕೀಟನಾಶಕಗಳು ಅದನ್ನೆಲ್ಲ ಬಳಕೆ ಮಾಡಿರ್ತಾರೆ. ಹಾಗಾಗಿ ಅಂತಹ ಮಣ್ಣನ್ನು ನಾವು ಯಾವುದೇ ಕಾರಣಕ್ಕೂ ಮಣ್ಣಿನ ಸ್ನಾನಕ್ಕೆ ಬಳಸುವ ಹಾಗಿಲ್ಲ. ಕೆಲವೊಂದು ಪ್ರದೇಶದಲ್ಲಿ ಅಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳ ಸಿಂಪಡಣೆ ಇಲ್ಲದಿದ್ದಂತಹ ಜಾಗದಲ್ಲಿ ಅದು ಯಾವುದು ಕಪ್ಪು ಮಣ್ಣಾಗಬೇಕದು. ಆ ಕಪ್ಪು ಮಣ್ಣನ್ನು ನಾವು ಭೂಮಿಯ ಒಳಭಾಗದಿಂದ ತಗೋಬೇಕು. ಮೇಲೆ ಏನಕ್ಕೆ ಅಂತಂದರೆ ನಮಗೆ ಗೊತ್ತಿಲ್ಲ ಮೇಲೆ ಯಾವ ರೀತಿಯ ಅಲ್ಲಿ ಒಂದು ರಾಸಾಯನಿಕಗಳಿದೆ ಅಂತ. ಭೂಮಿಯನ್ನು ಅಗೆದು ಒಳಭಾಗದಲ್ಲಿರುವಂಥ ಮಣ್ಣನ್ನು ತಂದು ಅದನ್ನು ಚೆನ್ನಾಗಿ ಸ್ವಲ್ಪ ಡ್ರೈ ಮಾಡಬೇಕಾಗುತ್ತೆ. ಮಾಡಿ ನಂತರ ಅದನ್ನ ಕುಟ್ಟಿ ಪುಡಿ ಮಾಡಿ ಆ ಒಂದು ದಪ್ಪ ದಪ್ಪ ಮಣ್ಣಿನ ಹಿಂ ಹಿಂಟೆಗಳು ಏನಿರುತ್ತೆ ಅದನ್ನೆಲ್ಲ ತೆಗೆದು ಅದನ್ನು ಒಂದು ಅದರದ್ದು ನುಣುಪಾದದನ್ನು ನಾವು ಶೋಧನೆ ಮಾಡಿಕೊಂಡು ಅದನ್ನು ನೀರಿನಲ್ಲಿ ನೆನೆಸಿಟ್ಟು ಒಂಥರ ಪೇಸ್ಟ್ ಥರ ಆಗುತ್ತೆ. ಆ ಪೇಸ್ಟನ್ನು ಇಡೀ ನಮ್ಮ ದೇಹಕ್ಕೆ ನಾವು ಯಾವಾಗಲಾದರೂ ತಿಂಗಳಿಗೆ ಒಂದು ಬಾರಿ ನಾವು ಅದು ಅಥವಾ ಹದಿನೈದು ದಿನಕ್ಕೆ ಒಂದು ಬಾರಿ ಅದನ್ನು ಹಚ್ಕೊಳ್ತಾ ಬರೋದು. ಇದನ್ನು ನಾವು ಮಣ್ಣಿನ ಸ್ನಾನ ಅಂತ ಕರಿತೀವಿ. ಮುಖ, ತಲೆ, ದೇಹದ ಎಲ್ಲ ಭಾಗಗಳಿಗೂ ಇದನ್ನು ನಾವು ಹಚ್ಕೊಳ್ಬಹುದು. ಇದರಿಂದ ಆಗುವ ಅನುಕೂಲಗಳು ಏನು ಅಂತಂದರೆ ಈ ಮಣ್ಣಿನ ಸ್ನಾನ ದೇಹವನ್ನು ತಂಪಾಗಿರಿಸುತ್ತದೆ. ಅದರಲ್ಲೂ ಮುಖ್ಯವಾಗಿ ಇದನ್ನು ಬಟ್ಟೆಯಲ್ಲಿ ಈ ಮಣ್ಣನ್ನು ನಾವು ಮಡಿಚಿಟ್ಟು ಕಣ್ಣುಗಳಿಗೆ ಹಾಕ್ಕೊಳ್ಳೋದ್ರಿಂದ ಒಂಥರ ಒಂಥರ ಕೂಲಿಂಗ್ ಎಫೆಕ್ಟ್ ಅಂತ ನಾವೇನಂತೀವಿ, ತಂಪಾದ ಒಂದಿದು ಕಣ್ಣುಗಳಿಗೆ ಒಂದು ಸ್ಟ್ರೈನ್ ಏನಾಗಿರುತ್ತೆ. ಈಗ ನೋಡ್ತಾ ಇರ್ತೀವಿ, ನಾವು ಟಿ ವಿ ನೋಡ್ಬೋದು ಅಥವಾ ಮೊಬೈಲ್ ನೋಡ್ಬೋದು ಅಥವಾ ನಾವು ಕಂಪ್ಯೂಟ್ರಲ್ಲಿ ತುಂಬ ಹೊತ್ತು ಕೆಲಸ ಮಾಡ್ಬೋದು. ಅದೇ ಕಂಪ್ಯೂಟ್ರಲ್ಲೇ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಇದೊಂದು ವರದಾನ ಅಂತ ಹೇಳ್ಬಹುದು. ಕಣ್ಣನ್ನು ತಂಪಾಗಿಸಲು ನಿಮಗೆ ಗೊತ್ತಿರೋ ಹಾಗೆ ಕೆಲವು ವೆಜಿಟೇಬಲ್ಗಳನ್ನು ಇಟ್ಕೊತಾರೆ, ಸೌತೆಕಾಯಿ ಪೀಸ್ಗಳು ಇಂಥದ್ದೆಲ್ಲ. ಈ ಮಣ್ಣಿನ ಒಂದು ಬಟ್ಟೆಯಲ್ಲಿ ಕಟ್ಟಿ ನಾವು ಕಣ್ಣಿಗೆ ಏನು ಇಟ್ಕೊಳ್ತೀವಿ ಅದು ಸಹ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಹೊಟ್ಟೆಯ ಭಾಗಕ್ಕೂ ಒಂದು ಕಾಟನ್ ಕ್ಲಾತ್ ಅಂತ ಏನಂತೀವಿ, ಪೋರಸ್ ಆಗಿರೋದು, ಅದರಲ್ಲಿ ಈ ಮಣ್ಣನ್ನು ನಾವು ಏನು ನೀರಲ್ಲಿ ನೆನೆಸಿಟ್ಟಿರ್ತೀವಲ್ಲ ಅದನ್ನು ಕೇಕ್ ಥರ ಒಂದು ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ಅದನ್ನು ಮಡಚಿಟ್ಕೊಂಡು ಹೊಟ್ಟೆಯ ಮೇಲೆ ಅದನ್ನು ನಾವು ಹಾಕೊಳ್ಳೋದ್ರಿಂದ ನಮಗೆ ಏನು ಒಂದು ಜೀರ್ಣಾಂಗಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿರುತ್ತೆ ಆ ಎಲ್ಲ ತೊಂದರೆಗಳನ್ನು ನಾವು ನಿವಾರಣೆ ಆಗ್ತಾ ಬರುತ್ತದೆ ಗ್ರ್ಯಾಜುಯಲ್ ಆಗಿ. ಒಂದೇ ದಿನಕ್ಕಾಗಲ್ಲ, ಗ್ರ್ಯಾಜುಯಲ್ ಆಗಿ ಅದು ನಿಧಾನವಾಗಿ ಒಳ್ಳೆ ನಮ್ಮ ಗಟ್ ಮೈಕ್ರೋಬ್ಸ್ ಅಂತ ಏನಿದೆ ಅಥವಾ ನಮ್ಮ ಗಟ್ಟು ಕರಳಿದೆ ಅದು ಆರೋಗ್ಯಯುತವಾಗಿ ಆಗ್ತಾ ಬರುತ್ತೆ. ಅದೇ ರೀತಿ ದೇಹದ ಎಲ್ಲ ಭಾಗಗಳಿಗೂ ಅದನ್ನು ಸಿಂಪಡಣೆ ಹಚ್ಕೊಳ್ಳೋದ್ರಿಂದ ದೇಹ ತಂಪಾಗುತ್ತೆ, ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚಾಗ್ತಾ ಬರುತ್ತೆ, ನಮ್ಮ ಚರ್ಮ ಆರೋಗ್ಯಕರವಾಗಿರುತ್ತೆ. ಬಹಳಷ್ಟು ಚರ್ಮ ಕಾಯಿಲೆಗಳಿಗೆ ಈ ಒಂದು ಮಣ್ಣಿನ ಚಿಕಿತ್ಸೆಯನ್ನು ವೈದ್ಯರು ಹೇಳ್ತಾರೆ. ಸೋರಿಯಾಸಿಸ್ ಆಗ್ಬೋದು, ಬೇರೆ ಬೇರೆ ಥರದ ತೊಂದರೆಗಳು, ತುಂಬ ಪಿಂಪಲ್ಸ್ಗಳು ಅಂದರೆ ಆ್ಯಕ್ನೆ ಅಂತ ಅಂತೀವಲ್ಲ, ಅದು ತುಂಬ ಇರೋ ಅಂಥ ಸಂದರ್ಭದಲ್ಲಿ ಇದನ್ನು ಬಳಕೆ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಅದು ಕಮ್ಮಿ ಆಗ್ತಾ ಬರುತ್ತೆ. ಏಕೆಂದರೆ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಾಗುತ್ತೆ, ನಮ್ಮ ಚರ್ಮವನ್ನು ತ್ವಚೆಗೊಳಿಸುತ್ತೆ, ಕೂದಲ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತೆ. ಆದರೆ ಬಳಸುವ ಮಣ್ಣು ಮಾತ್ರ ಚೆನ್ನಾಗಿರಬೇಕು. ಮಣ್ಣನ್ನು ಅದನ್ನು ನಾವು ಬಳಸಿ ಅದನ್ನು ಹಚ್ಕೊಂಡು ಅದು ಡ್ರೈ ಆಗಬೇಕು, ಸಂಪೂರ್ಣವಾಗಿ ಉದುರಕ್ಕೆ ಶುರು ಆಗುತ್ತೆ. ಆವಾಗ ಅದು ದೇಹ ಅದನ್ನು ಅಬ್ಸಾರ್ಬ್ ಮಾಡ್ಕೊಂಡಿದೆ ಅಂತ. ಏಕೆಂತಂದರೆ ಈ ಮಣ್ಣಿನಲ್ಲಿ ಬೇಕಾದಷ್ಟು ಮಿನರಲ್ಸ್ಗಳಿರುತ್ತೆ, ಬೇಕಾದಷ್ಟು ಲವಣಾಂಶ, ಖನಿಜಾಂಶ, ಜಿಂಕು, ಮೆಗ್ನೀಷಿಯಮ್ಮು ಬೇಕಾದಷ್ಟು ಇವೆಲ್ಲ ಇರುತ್ತಲ್ಲ. ಇದು ನಮ್ಮ ಪೋರ್ಗಳಿರುತ್ತೆ, ಸ್ಕಿನ್ ಇದೆಯಲ್ಲ, ಈ ಚರ್ಮದಲ್ಲಿ ಸಣ್ಣ ಸಣ್ಣ ರಂಧ್ರಗಳ ಮುಖಾಂತರ ದೇಹದ ಒಳಭಾಗಕ್ಕೆ ಹೋಗೋದ್ರಿಂದ ಇವು ಅತ್ಯಂತ ಪೂರಕವಾದ ಅಂಶ ಆಗಿರೋದ್ರಿಂದ ಏನಾಗುತ್ತೆ, ಇದನ್ನು ನಾವು ಹದಿನೈದು ದಿನಕ್ಕೆ ಒಮ್ಮೆ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಈ ನಮ್ಮ ದೇಹಕ್ಕೆ ಏನೇನು ಒಂದು ಒಳ್ಳೆಯ ಅಂಶಗಳು ಬೇಕು ಅದೆಲ್ಲ ದೇಹ ಪಡೆಯೋದ್ರಿಂದ ನಮ್ಮ ದೇಹ ಚರ್ಮ ಆಗಿರ್ಬೋದು, ಓವರಾಲ್ ಹೆಲ್ತ್ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಮಣ್ಣಿನ ಸ್ನಾನದ ಜೊತೆ ಜೊತೆಯಲ್ಲಿ ಅರಿಶಿಣನೂ ಸ್ನಾನ ಅರಿಶಿಣದ ಸ್ನಾನನೂ ಸಹ ಮಾಡ್ತಾರೆ. ಇದು ಪ್ರಕೃತಿ ಚಿಕಿತ್ಸೆಯಲ್ಲೂ ಇದನ್ನು ಸಹ ಮಾಡಿಸ್ತಾರೆ. ಇಲ್ಲಿ ಮಣ್ಣಿನ ಬದಲು ಅರಿಶಿಣವನ್ನು ಅಕ್ಕಿ ಗಂಜಿಯಲ್ಲಿ ನೆನೆಸಿಟ್ಟು ಅದನ್ನು ದೇಹಕ್ಕೆ ಲೇಪನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗೊತ್ತಿದೆ, ಅರಿಶಿನ anti microbial, bacteria, anti bacteria, anti fungal, anti viral ಅಂದರೆ ಎಲ್ಲದು ನಮ್ಮ ಏನು ಒಂದು ಸೂಕ್ಷ್ಮಾಣು ಜೀವಿಗಳು ನಮಗೆ ತೊಂದರೆ ಮಾಡುತ್ತಲ್ಲ ಅದಕ್ಕೆಲ್ಲ ಆ್ಯಂಟಿಯಾಗಿ ಇದು ಕೆಲಸ ಮಾಡೋದ್ರಿಂದ ನಮ್ಮ ಸ್ಕಿನ್ ಆಗ್ಬೋದು ಮತ್ತು ನಮ್ಮ ಇಮ್ಯುನಿಟಿ ಆಗ್ಬೋದು, ಎಲ್ಲದು ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಏನಾದರೂ ತೊಂದರೆಗಳು ಅಂದರೆ ಗಂಟಲು ನೋವು ಆಗ್ಬೋದು ಅಥವಾ ಉಸಿರಾಟದ ತೊಂದರೆ ಇಂಥದ್ದಿದ್ದಾಗ ಅರಿಶಿಣನ ಹಾಲಿನಲ್ಲಿ ಹಾಕಿ ಕುಡಿತಾ ಬಂದರೆ ಈ ಬ್ಯಾಕ್ಟೀರಿಯಾಗಳ ಲೋಡ್ ಏನಿರುತ್ತೆ ಅಥವಾ ವೈರಲ್ ಲೋಡ್ ದೇಹದಲ್ಲಿ ಅದು ಗ್ರ್ಯಾಜುಯಲ್ ಆಗಿ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಅರಿಶಿನ ದೇಹದ ಒಳಗಡೆ ಹೋದರೂ ಒಳ್ಳೆಯದು, ಅರಿಶಿನವನ್ನು ದೇಹದ ಹೊರಗಡೆ ನಾವು ಹಚ್ಕೊಂಡ್ರು ಅಂದರೆ ಅದನ್ನು ಅರಿಶಿನದ ಸ್ನಾನ ಅಥವಾ ಟರ್ಮರಿಕ್ ಬಾತ್ ಅಂತ ಕರೀತಾರೆ. ಇದು ಸಹ ಮಣ್ಣಿನ ಸ್ನಾನದಷ್ಟೇ ಪ್ರಮುಖವಾದುದು. ನೈಸರ್ಗಿಕ ಚಿಕಿತ್ಸೆಯಲ್ಲಿ ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ರಾಸಾಯನಿಕಗಳಿಲ್ಲ, ಏನೂ ಇಲ್ಲ. ಹಾಗೆ ಏನು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಇಂತಹ ಈ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಬೂಸ್ಟ್ ಮಾಡ್ಕೊತ ಬರೋ ಅಂಥದ್ದೇನಿದೆ, ದೇಹವನ್ನು ತಂಪಾಗ್ಸೋದೇ ಆಗಲಿ, ನಮ್ಮ ದೇಹದ ಒಳಗಡೆ ಇರುವಂಥ ಒಂದು ಹೋಮಿಯೋಸ್ಟ್ಯಾಸಿಸ್ ಅಂತ ಏನಂತೀವಿ ಅದನ್ನು ಸರಿಯಾಗಿ ರೆಗ್ಯುಲೇಟ್ ಮಾಡೋದೇ ಆಗಲಿ ಅದ್ಭುತವಾಗಿ ಇದು ಮಾಡುತ್ತೆ. ಇದರ ಜೊತೆಗೆ ನಮ್ಮ ಇಮ್ಯುನಿಟಿನೂ ಸಹ ಬೂಸ್ಟ್ ಮಾಡೋದ್ರಿಂದ ಮಣ್ಣಿನ ಸ್ನಾನ, ಅರಿಶಿನದ ಸ್ನಾನ ಇದೆಲ್ಲ ಅತ್ಯುತ್ತಮವಾದವು. ಇದು ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಒಂದು ಭಾಗ ಅಂತ ನಾವು ಹೇಳ್ಬಹುದು. ಇದನ್ನು ಯಾವಾಗಲಾದರೂ ಒಮ್ಮೆ, ತಿಂಗಳಿಗೆ ಒಮ್ಮೆ ಮಾಡ್ತಾ ಬಂದರೆ ನಮ್ಮ ಓವರಾಲ್ ಹೆಲ್ತ್, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬಹುದು. ನಮಸ್ಕಾರ.